ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಲ್ಲಾಬಾದ್ ಏತ್ ನೀರಾವರಿ ಕೆರೆ ತುಂಬುವ ಯೋಜನೆಯಲ್ಲಿ ಇಪ್ಪತ್ತೇಳು ಕಿಲೋಮೀಟರ್ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದೆ. ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ರೈತ ಮುಖಂಡ ಹಾಗೂ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಮಹಂತಗೌಡ ನಂದಿಹಳ್ಳಿ ಆರೋಪಿಸಿದ್ದಾರೆ. ನಗರದಲ್ಲಿ ಮಾತನಾಡಿದ ಅವರು, ಐವತ್ನಾಲ್ಕು ಕಿಲೋಮೀಟರ್ ಕಾಮಗಾರಿ ಇದ್ದು ಎಪ್ಪತ್ತು ಕೋಟಿ ಈ ಕಾಮಗಾರಿಗೆ ಹಣ ಇಡಲಾಗಿದೆ. ಆದರೆ ಇದರಲ್ಲಿ ಇಪ್ಪತ್ತೇಳು ಕಿಲೋಮೀಟರ್ ಕಾಮಗಾರಿ ಕಳಪೆಯಾಗಿದ್ದು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ಈ ಎಂ ಬಿ ಸಿ ವಿಭಾಗದಲ್ಲಿ B D one, B D two ಮತ್ತು ಬಿ ಡಿ ತ್ರೀ ಟೋಟಲ್ ಐವತ್ನಾಲ್ಕು ಕಿಲೋಮೀಟ್ರ್ ಕಾಮಗಾರಿಯಲ್ಲಿ ಸುಮಾರು ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಭಾಳ ಕಳಪೆ. ಅಂದರೆ ಹಿಂದೆ ನಮ್ಮದು ಮಲ್ಲಾಬಾದ್ ಏತ ನೀರಾವರಿ ಯಾವ ರೀತಿ ಕಳಪೆ ಮಟ್ಟದಲ್ಲಿತ್ತು, ಅದೇ ರೀತಿ ಈ ಒಂದು ಕೆರೆ ತುಂಬ ಯೋಜನೆ ಕೂಡ ಅದೇ ರೀತಿ ಕಳಪೆ ಮಟ್ಟದ ಕಾಮಗಾರಿ ಆಗಿರುತ್ತದೆ. ಮತ್ತು ಹದಿನೇಳು ಕಿಲೋಮೀಟ್ರ್ ಕಾಮಗಾರಿ ಬಿ ಡಿ ಒನ್ರಲ್ಲಿ ಕಾಮಗಾರಿ ಮುಕ್ತಾಯವಾಗಿದ್ದು, ಬಿ ಡಿ ಟೂನಲ್ಲಿ ಹತ್ತು ಕಿಲೋಮೀಟ್ರ್, ಟೋಟಲ್ ಇಪ್ಪತ್ತೇಳು ಕಿಲೋಮೀಟ್ರ್ ಕಾಮಗಾರಿ. ಈ ಯೋಜನೆ ಬರಬೇಕಾದ್ರೆ ನಾವು ರೈತ ಸಂಘದವರಿರಲಿ, ಕನ್ನಡ ಪ ಅನೇಕ ಬಾರಿ ಹೋರಾಟ ನಮ್ಮ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನಲ್ಲಿ ಕೈಗೊಂಡೀವಿ. ಆ ಕೈಗೊಂಡ ಪ್ರತಿಫಲವಾಗಿ ಈ ಕೆರೆ ತುಂಬ ಯೋಜನೆಯನ್ನು ನಮ್ಮ ಜೇವರ್ಗಿ ತಾಲೂಕಿಗೆ ಇವತ್ತು ಸ್ಯಾಂಕ್ಷನ್ ಆಗಿ ಒಂದು ಸ್ವಲ್ಪ ಮಟ್ಟಿಗೆ ಬಂದದ ರೀ. ಬಟ್ ಬಂದಂಥ ಕಾಮಗಾರಿನೂ ಅದರಲ್ಲಿ ಪೂರಾ ಲೂಟಿ ಹೊಡ್ಯೋದು. ಇವತ್ತು ಶಾಸಕರು ಹಿಡ್ಕೊಂಡು ಶಾಸಕರೇ ಅಧಿಕಾರಿಗಳಿಗೆ ಅಧಿಕಾರಿಗಳ ಮೇಲೆ ಹಿಡಿತಾ ಇಲ್ಲ. ಶಾಸಕರು ಹೇಳೋ ಶಾಸಕರಿಗೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಪ್ರತಿಪಕ್ಷ ಅಂತ ನಮ್ಮಲ್ಲಿ ಮಕ್ಕೊಂಡೇ ಬಿಟ್ಟಾರ ಅವರೆಲ್ಲರು. ಸಾಮಾನ್ಯವಾಗಿ ಪ್ರತಿಪಕ್ಷದವರು ಇಂಥ ವಿಷಯಗಳು ಪ್ರಸ್ತಾಪ ಮಾಡಬೇಕು. ಬಟ್ ಯಾಕೋ ಪ್ರತಿಪಕ್ಷದವ್ರೂ ಅಲ್ಲಿ ಬಿ ಜೆ ಪಿ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಪಕ್ಷ ಅದ, ಬಟ್ ನಮ್ಮ ತಾಲೂಕದಾಗರೆ ಏನು ಉಪಯೋಗ, ಜಿಲ್ಲಾದಾಗೆ ಉಪಯೋಗ ಇಲ್ಲ ಅಂತ ನನಗೆ ಅನ್ನಿಸ್ತದೆ ರೀ. ತಾ ನಮ್ಮ ತಾಲೂಕರೇ ಮಕ್ಕೊಂಡೇ ಬಿಟ್ಟಾವು.